ಹೌದು ಇದು ಮೀಡಿಯಾನಲ್ಲಿ ಏನು ಬಂದಿದೆ ಇಲ್ಲಿ ರಾತ್ರಿ ಡ್ರಗ್ಸ್ ಮತ್ತು ಮೊಬೈಲ್ ಹಾಕಿದ್ದಾರೆ ಅಂತ ಅದರ ಬಗ್ಗೆನೇ ವಿಚಾರಣೆ ಮಾಡೋಕ್ಕೆ ಇಲ್ಲಿ ಬಂದಿದೆ ಆ ವಿಡಿಯೋ ಡೇಟ್ ಟೈಮ್ ಏನಿದೆ ಅದು ಇವರಿಗೆ ನಮ್ಮ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಔಟರ್ ಪೇರಿಫರ್ದು ವಿಡಿಯೋ ಮೇಂಟೈನ್ ಮಾಡ್ತಾ ಇದ್ದರೆ ಅಲ್ಲಿ ನಾವು ಚೆಕ್ ಮಾಡ್ತಾ ಇದ್ದೀವಿ ಇನ್ನು ಇನ್ನೂ ನಮಗೇನು ಅಧಿಕೃತ ಅದರ ಬಗ್ಗೆ ಕಂಪ್ಲೇಂಟ್ ಬಂದಿಲ್ಲ ಅದು ಬಂದಲೇ ನಾವು ತನಿಖೆ ಮಾಡ್ತೀವಿ ಬರೋ ದಿನಗಳಲ್ಲಿ ಇಲ್ಲಿ ಹೆಚ್ಚಿನ ಪ್ಯಾಟ್ರೋಲಿಂಗ್ ಮಾಡಿಕೊಂಡು

ನಿನ್ನೆ ಇತ್ತು ಅಥವಾ ಮುಂಚೆ ಇತ್ತು ಅದು ಎಸ್ಟಾಬ್ಲಿಷ್ ಆಗಲಿ ಆಮೇಲೆ ಅವರು ಅದರ ಬಗ್ಗೆ ಹೇಳ್ತಾರೆ ಸೆಕೆಂಡ್ ಈ ಥರ ಮುಂಚೆ ಕೂಡ ಆಗಿದ್ದರೆ ದೇನ್ ಆಲ್ಸೋ ಇಟ್ ಈಸ್ ಅ ಕಾಸ್ ಆಫ್ ಕನ್ಸರ್ನ್ ನಾವು ಇಲ್ಲಿ ಆಲ್ರೆಡಿ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ದು ಸೆಕ್ಯೂರಿಟಿ ಇದೆ ನಮ್ಮದು ರೂರಲ್ ಲಿಮಿಟ್ದು ಪ್ಯಾಟ್ರೋಲಿಂಗ್ ವಗೇರೆ ಏನಿದೆ ಅಲ್ಲಿ ನಾವು ಹೆಚ್ಚಿನ ಮಾಡ್ತೀವಿ ನಿನ್ನೆ ನಾಲ್ಕು ಮೊಬೈಲ್ ಏನೋ ಸಿಕ್ಕಿದಾವೆ ಅದು ಎಫ್ ಆರ್ ಆಲ್ರೆಡಿ ಆಗೋಗಿದೆ ಸಿಕ್ಕಿದಾವ ಸರ್ ನಾಲ್ಕು ಒಳಗಡೆ ಜೈಲಲ್ಲಿ ಏನಾದರೂ ಇದು ಇದು ಘಟನೆ ಬಗ್ಗೆ ಇಲ್ಲ ಅದು ಹಳೆ ಕೇಸ್ ಹಳೆ ಅದೇ ಒಟ್ಟಿನಲ್ಲಿ ನಾಲ್ಕು ಮೊಬೈಲ್ ಸಿಕ್ಕಿದಾವೆ ಅನ್ನೋಂಥದ್ದು

ಆಫೀಷಿಯಲಿ ನನಗೇನು ಅದನ್ನು ಕಮ್ಯುನಿಕೇಷನ್ ಇಲ್ಲ ತ್ಯಾಂಕ್ ಯು